ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಎಪಿಸೋಡು ಅಪೆಂಡಿಕ್ಸ್ ಕಾಯಿಲೆಗೆ ಕಲರ್ ಸಂಖ್ಯೆಯಿಂದ ಪರಿಹಾರ ಮಾಡ್ಬೋದು. ಅಪೆಂಡಿಕ್ಸ್ ಕಾಯಿಲೆ ಯಾರಿಗಿದೆಯೋ ಅವರಿಗೆ ಈ ಕಲರ್ ಸಂಖ್ಯೆ ಬರೆಯೋದ್ರಿಂದ ಅದನ್ನ ಕಡಿಮೆ ಮಾಡ್ತಾ ಬರ್ಬೋದು. ಅದಕ್ಕೆ ಎರಡು ಕಲರ್ ಬೇಕು, ಒಂದು ಗ್ರೀನು, ಒಂದು ಬ್ಲ್ಯಾಕ್. ಇವೆರಡು ಕಲರಿಂದ ಅಪೆಂಡಿಕ್ಸ್ ಕಾಯಿಲೆಯನ್ನು ಕಡಿಮೆ ಮಾಡ್ಬೋದು. ಫಸ್ಟು ಗ್ರೀನು, ನಿಮ್ಮ ಲೆಫ್ಟ್ ಹ್ಯಾಂಡ್ ಇಲ್ಲಿ ಬರುತ್ತೆ. ಲೆಫ್ಟ್ ಹ್ಯಾಂಡು ನಿಮ್ಮ ಉಂಗುರದ ಬೆರಳು ಮತ್ತು ಕಿರು ಬೆರಳು ಈ ಮಧ್ಯ ಸಂಧಿಯಿಂದ ಇಲ್ಲಿ ಬರುತ್ತೆ. ಒಂದು ಅಡ್ಡಗೆರೆ ಬರುತ್ತೆ. ಈ ಜಾಗದಲ್ಲಿ ನಂಬರ್ 4 ಅಂತ ಬರೀಬೇಕು ಒಂದಿನ. ಇಲ್ಲಿ ಈ ಜಾಗದಲ್ಲಿ ನಂಬರ್ 4. ಇಲ್ಲಿ ಅದು ಉಲ್ಟಾ ಕಾಣುತ್ತೆ. ಹೆಂಗೆ ತೋರಿಸುತ್ತೆ ಆ ಜಾಗದಲ್ಲಿ ನಂಬರ್ 4 ಅಂತ ಬರೀಬೇಕು ಒಂದಿನ. ಇನ್ನೊಂದು ದಿನ ಅದೇ ಜಾಗಕ್ಕೆ ಇದೇ ಜಾಗಕ್ಕೆ 0, ಇದೇ ಬ್ಲ್ಯಾಕ್ ಕಲರಿಂದ 0 ಹಾಕ್ಬೇಕು. ಈ ಥರ 0 ಹಾಕ್ಬೇಕು. ಇದೇ ಜಾಗಕ್ಕೆ ಬ್ಲ್ಯಾಕ್ ಕಲರಿಂದ 0. ಈ ರೀತಿ ಒಂದಿನ ಡಾರ್ಕ್ ಗ್ರೀನಿಂದ ನಂಬರ್ 4 ಅಂತ ಬರೀಬೇಕು ಇದೇ ಜಾಗಕ್ಕೆ. ಒಂದಿನ ಕಪ್ ಕಲರಿಂದ 0 ಹಾಕ್ಬೇಕು. ಈ ರೀತಿ ರೊಟೇಷನ್ ಮಾಡಿ ಹಾಕ್ತಾ ಬರ್ಬೇಕು. ಒಂದಿನ ನಂಬರ್ 4 ಡಾರ್ಕಿಂದ ಬರೀಬೇಕು, ಮಾರನೇ ದಿನ ಅದೇ ಜಾಗಕ್ಕೆ ಕಪ್ ಕಲರಿಂದ 0 ಅಂತ ಹಾಕ್ತಾ ಬರ್ಬೇಕು. ಈ ರೀತಿ ಡೈಲಿ ದಿನಾಲೂ ಹಾಕ್ತಾ ಬರ್ಬೇಕು. ಅದು ನಿಮಗದು ಅಪೆಂಡಿಕ್ಸ್ ಕಾಯಿಲೆ ನಾರ್ಮಲ್ ಬರೋವರೆಗೂ, ಸಂಪೂರ್ಣ ಗುಣವರೆಗೂ ಇದು ಹಾಕ್ತಾ ಬಂದರೆ ಅದನ್ನು ಅಪೆಂಡಿಕ್ಸ್ ಕಾಯಿಲೆಯನ್ನು ಗುಣಪಡಿಸ್ಬೋದು. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಹೆಚ್ಚು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.